Pratidina Devara Vaakya.
ಇಬ್ರಿಯರಿಗೆ ಬರೆದಂಥ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹದಿನಾಲ್ಕನೆಯ ವಾಕ್ಯ, ಎಲ್ಲರ ಸಂಗಡ ಸಮಾಧಾನದಿಂದಿರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಮಾಡಿರಿ, ಪರಿಶುದ್ಧತೆ ಇಲ್ಲದೆ ಯಾವನೂ ಕರ್ತನನ್ನು ಕಾಣುವುದಿಲ್ಲ. ಈ ವಾಕ್ಯದಲ್ಲಿ ದೇವರ ಮಕ್ಕಳಿಗೆ ಪರಿಶುದ್ಧತೆ ಎಂಬುದು ಎಷ್ಟು ಅವಶ್ಯ ಎಂಬುದಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ, ದಿವಸಗಳಲ್ಲಿ ನಾವು ಅನೇಕ ಕಾರ್ಯಗಳಿಗಾಗಿ ಪ್ರಯತ್ನಿಸುತ್ತಾ ಇರುತ್ತೇವೆ, ಪ್ರಯಾಸ ಪಡುತ್ತಾ ಇರುತ್ತೇವೆ, ಪ್ರಾರ್ಥಿಸುತ್ತಾ ಇರುತ್ತೇವೆ, ಅದಕ್ಕೋಸ್ಕರ ಶ್ರಮ ಪಡುತ್ತಾ ಇರುತ್ತೇವೆ, ಗಂಟೆಗಟ್ಟಲೆ ಕಾಲವನ್ನು ಕೂಡ ಕೊಡುತ್ತೇವೆ. ಆದರೆ ನಮ್ಮ ಜೀವಿತ ನಮಗೆ ಬಹಳ ಪ್ರಾಮುಖ್ಯವಾದಂಥ ಒಂದು ವಿಷಯ ದೇವರೊಟ್ಟಿಗಿರುವಂಥ ಸಂಬಂಧ. ನಾವು ಆತನನ್ನ ನೋಡಬೇಕು, ಆತನನ್ನ ದರ್ಶಿಸಬೇಕು, ಆತನೊಟ್ಟಿಗೆ ಮಾತನಾಡಬೇಕು, ಆತನೊಟ್ಟಿಗಿರುವಂಥ ಅನ್ಯೋನ್ಯತೆಯು ಸ್ಥಿರವಾಗಿರಬೇಕು. ಇದೆಲ್ಲವೂ ಇರಬೇಕಂದ್ರೆ ದೇವರು ನಮ್ಮಿಂದ ಎದುರು ನೋಡುವಂಥ ಒಂದು ಕಾರ್ಯ ಪರಿಶುದ್ಧತೆ ಆಗಿದೆ. ಅದಕ್ಕಾಗಿ ನಾವು ಎಲ್ಲರ ಸಂಗಡ ಸಮಾಧಾನದಿಂದ ಇರುವುದಕ್ಕೂ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಪ್ರಯತ್ನ ಪಡಬೇಕು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಯಾಕೆ ಪ್ರಯತ್ನ ಪಡಬೇಕೆಂಬುದಾಗಿ ನೋಡುವಾಗ ನಾವು ಸಮಾಧಾನದಿಂದ ಇದ್ದರೂ ಕೂಡ ಸಮಾಧಾನವಾಗಿರುವುದಕ್ಕೆ ಬಿಡದೇ ಇರುವಂಥ ಅನೇಕ ವಿಷಯಗಳು ಹೇಳುತ್ತವೆ, ಅನೇಕ ವ್ಯಕ್ತಿಗಳು ಹೇಳುತ್ತಾರೆ. ಅದು ಎದ್ದಾಗ ಕೂಡ ನಾವು ಸಮಾಧಾನದಿಂದ ಇದ್ದು ದೇವರೊಟ್ಟಿಗಿರುವಂಥ ಅನ್ಯೋನ್ಯತೆಯನ್ನ ಕಾದುಕೊಂಡು ಜೀವಿಸುವುದಕ್ಕಾಗಿ ಪ್ರಯತ್ನ ಪಡಬೇಕು. ಹಾಗೆ ಪರಿಶುದ್ಧತೆಯನ್ನು ಹೊಂದುವುದಕ್ಕೂ ಕೂಡ ಪ್ರಯತ್ನ ಪಡಬೇಕೆಂದು ಹೇಳುತ್ತದೆ. ನೋಡುವಾಗ ಯೇಸುಕ್ರಿಸ್ತನ ರಕ್ತ ತಾನೇ ನಮ್ಮನ್ನ ಪರಿಶುದ್ಧ ಮಾಡುವಂಥದ್ದು. ಆತ ನಮ್ಮನ್ನ ತೊಳೆದಿದ್ದಾನೆ, ನಾವು ನಂಬಿಕೆಯಿಂದಲೇ ನೀತಿವಂತರಾಗಿದ್ದೇವೆ, ಇನ್ನು ಪ್ರಯಾಸ ಪಡುವುದೇನು, ಪ್ರಯತ್ನ ಪಡುವುದೇನೆಂಬುದಾಗಿ ಯೋಚಿಸುವಾಗ ನಾವು ಹೊಂದಿರುವಂಥ ಈ ಪರಿಶುದ್ಧತೆಯನ್ನ ಕೆಡಿಸುವುದಕ್ಕೂ ಅದನ್ನು ಕದಿಯುವುದಕ್ಕೂ ಹಾಳು ಮಾಡುವುದಕ್ಕೂ ಸೈತಾನ ಅನೇಕ ಪಾಪಗಳನ್ನ, ಪಾಪದ ಹೋರಾಟಗಳನ್ನ ಜೀವಿತದೊಳಗೆ ತರುವುದಕ್ಕೆ ಪ್ರಯತ್ನಿಸುತ್ತಾ ಇರುತ್ತಾನೆ. ಅಂತಹ ಶೋಧನೆಗಳನ್ನ ಜಯಿಸುವುದಕ್ಕೆ ನಮ್ಮಲ್ಲಿ ಸ್ಥಿರತೆಯು, ಜ್ಞಾನವು, ಬಲವು ಅವಶ್ಯ. ಹಾಗೆ ಪರಿಶುದ್ಧತೆಯನ್ನ ಕಾದುಕೊಳ್ಳುವುದಕ್ಕಾಗಿ ನಾವು ಪ್ರಯತ್ನ ಪಟ್ಟು ಆ ವಿಷಯದಲ್ಲಿ ಸ್ಥಿರತೆಯಿಂದಲೂ ಪರಿಶುದ್ಧಾತ್ಮನ ಬಲದಿಂದಲೂ ಜೀವಿತವನ್ನ ಮುನ್ನಡೆಸುವಂಥದ್ದು ಬಹಳ ಅವಶ್ಯಕವಾಗಿದೆ. ಈ ರೀತಿಯಾಗಿ ನಾವು ಸಮಾಧಾನವನ್ನ ಕಾದುಕೊಳ್ಳುವುದಕ್ಕೂ ಪರಿಶುದ್ಧತೆಯನ್ನ ಹೊಂದುವುದಕ್ಕೂ ಪ್ರಯತ್ನ ಪಡುವುದಾದರೆ ಎಲ್ಲ ವಿಷಯಗಳಲ್ಲಿ ಕೂಡ ದೇವರಿಗೆ ಇಷ್ಟವಾಗುವ ಹಾಗೆ ಜೀವಿಸುವುದಕ್ಕಾಗಿ ನಾವು ಶ್ರಮ ಪಡುವುದಾದರೆ ದೇವರು ನಮ್ಮನ್ನ ಮೆಚ್ಚುತ್ತಾರೆ. ನಮ್ಮಲ್ಲಿರುವಂಥ ಪರಿಶುದ್ಧತೆಯ ನಿಮಿತ್ತವಾಗಿ ನಾವು ದೇವರನ್ನ ಕಾಣಬಹುದು, ಆತನೊಟ್ಟಿಗೆ ಮಾತನಾಡಬಹುದು, ಆತನೊಟ್ಟಿಗಿರುವಂಥ ಸಂಬಂಧದಲ್ಲಿ ಮುಂದುವರೆದು ಶ್ರೇಷ್ಠತೆಗಳನ್ನ ಯುಗ ಯುಗಾಂತರಗಳಲ್ಲೂ ಜೀವಿಸುವಂಥ ಆ ಶಾಶ್ವತವಾದಂಥ ನಿತ್ಯ ಜೀವವನ್ನು ಸ್ವಾಸ್ಥ್ಯವಾಗಿ ಪಡೆಯಬಹುದು. ಆದ್ದರಿಂದ ಈ ದಿವಸಗಳಲ್ಲಿ ಬೇರೆ ಯಾವುದ್ಯಾವುದಕ್ಕೂ ಶ್ರಮ ಪಡುವಂತ ನಾವು ದೇವರು ಬಯಸುವಂತ ವಿಷಯಗಳಿಗೋಸ್ಕರ, ನಮ್ಮಲ್ಲಿ ಇರಬೇಕಂತ ವಿಷಯಗಳಿಗೋಸ್ಕರ ಶ್ರಮ ಪಡುತ್ತಾ ಪ್ರಯತ್ನಿಸುತ್ತಾ ದೇವರು ಒಪ್ಪುವಂತ ಜೀವಿತವನ್ನ ನಡೆಸುವುದಕ್ಕಾಗಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನೀ ನಮಗೆ ಸ್ಪಷ್ಟವಾಗಿ ಎಚ್ಚರಿಸಿರುವಂತೆ ನಾವು ಯಾವ್ದ್ಯಾವ್ದೋ ವಿಷಯಗಳಿಗೋಸ್ಕರ ಪ್ರಯಾಸ ಪಡುತ್ತಾ ಪ್ರಯತ್ನ ಪಡುತ್ತಾ ಇದ್ದೇವೆ. ಆದ್ರೆ ನೀನು ಬಯಸುವಂತ ಪರಿಶುದ್ಧತೆಗೋಸ್ಕರವೂ ಸಮಾಧಾನಕ್ಕೋಸ್ಕರವೂ ಕರ್ತನೆ ನಿನ್ನೊಟ್ಟಿಗಿರುವಂಥ ಅನ್ಯೂನ್ಯತೆಗೋಸ್ಕರವೂ ನಾವು ಶ್ರಮ ಪಡುವುದಕ್ಕೂ ಪ್ರಯತ್ನಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾಗಿ ನೀನು ಆಶೀರ್ವದಿಸು ಕರ್ತನೆ. ನಿನ್ನ ಬಲದಿಂದಲೂ ಕೃಪೆಯಿಂದಲೂ ತುಂಬಿಸು ರಾಜ. ನಿನ್ನ ಮಕ್ಕಳನ್ನ ಬಲಿಷ್ಠರನ್ನಾಗಿ ಮಾಡಿ ಸೈತಾನ ಸಕಲ ಯೋಜನೆಗಳನ್ನು, ಅವನ ಕುತಂತ್ರಗಳನ್ನು, ಹೋರಾಟಗಳನ್ನು, ಶೋಧನೆಗಳನ್ನು ಲಯಪಡಿಸಿ ಅಪ್ಪ ಜೀವಿತಗಳನ್ನು ಜಯಶಾಲಿಗಳಾಗಿ ಮಾಡಿ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನಲ್ಲಿರುವಂತಹ ಅನ್ಯೂನ್ಯತೆಯು ಹೆಚ್ಚಲಿ ಕರ್ತನೆ, ಪ್ರಾರ್ಥನೆ ಸಮಯವು ಹೆಚ್ಚಲಿ, ವಾಕ್ಯವನ್ನು ಧ್ಯಾನಿಸುವಂತ ಅನುಭವಗಳು, ಪರಿಶುದ್ಧಾತ್ಮನಿಂದ ತುಂಬಿ ಪ್ರಾರ್ಥಿಸುವಂತ ಅನುಭವಗಳು ಹೆಚ್ಚಾಗಲಿ. ವಿಶೇಷವಾಗಿ ಘನಪಡಿಸು ಕರ್ತನೆ. ಸೈತಾನಿಗೆ ಸೋಲುಂಟು ಮಾಡಿ ಕರ್ತನೆ ನಿನ್ನ ರಾಜ್ಯವನ್ನ ಕಟ್ಟಿ ಯುಗ ಯುಗಾಂತರಗಳಲ್ಲಪ್ಪ ನಿನ್ನೊಟ್ಟಿಗೆ ಬಾಳುವಂತ ಭಾಗ್ಯವನ್ನ ಜೀವಿತಗಳಿಗೆ ಅನುಗ್ರಹಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದೇನೆ. ನಿನ್ನ ಅರ್ತಿಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.